ನಮಸ್ಕಾರಗಳು. kannada koralu ಭಾಷಣ ಸರಣಿ. ವಿದ್ಯಾರ್ಥಿಗಳಿಗೆ ನಾಯಕತ್ವದ ಗುಣ ಯಾಕೆ ಬೇಕು? ನಾಯಕತ್ವ ಎಂಬುದು ಒಂದು ವ್ಯಕ್ತಿಯನ್ನು ಸಾಮಾನ್ಯರಿಂದ ವಿಶಿಷ್ಟರನ್ನಾಗಿ ಮಾಡುವ ಗುಣವಾಗಿದೆ. ಒಬ್ಬ ನಾಯಕನು ತನ್ನ ಸಾಮರ್ಥ್ಯ, ದೃಢ ನಿಶ್ಚಯ ಮತ್ತು ಸರಿಯಾದ ನಿರ್ಧಾರಗಳ ಮೂಲಕ ಇತರರ ಮೇಲೆ ಪ್ರಭಾವ ಬೀರುತ್ತಾನೆ. ನಾಯಕತ್ವವು ಜನ್ಮತಃ ಬರುವ ಗುಣವಲ್ಲ, ಬದಲಾಗಿ ಅನುಭವ, ಸಾಮರ್ಥ್ಯ ಮತ್ತು ಸರಿಯಾದ ಮನೋಭಾವದಿಂದ ರೂಪುಗೊಳ್ಳುವ ಒಂದು ಕಲೆ ಮತ್ತು ವಿಜ್ಞಾನವಾಗಿದೆ. ಒಬ್ಬ ನಿಜವಾದ ನಾಯಕನು ತನ್ನ ಗುಣಲಕ್ಷಣಗಳಿಂದ ಸಮಾಜದಲ್ಲಿ ಬದಲಾವಣೆಗಳನ್ನು ತರಲು ಸಾಧ್ಯವಾಗುತ್ತದೆ. ಇಲ್ಲಿ ನಾಯಕನಾಗಲು ಅಗತ್ಯವಾದ ಕೆಲವು ಪ್ರಮುಖ ಗುಣಲಕ್ಷಣಗಳನ್ನು ಚರ್ಚಿಸೋಣ. 1. ದೃಢ ನಿರ್ಧಾರ ಮತ್ತು ಧೈರ್ಯ. ನಾಯಕನು ತನ್ನ ನಿರ್ಧಾರಗಳಲ್ಲಿ ದೃಢನಾಗಿರಬೇಕು. ಅವನು ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಹೊಂದಿರಬೇಕು. ನಿರ್ಧಾರ ತೆಗೆದುಕೊಳ್ಳುವಾಗ ಅನಿಶ್ಚಿತತೆ ಮತ್ತು ಭಯವನ್ನು ಎದುರಿಸುವ ಧೈರ್ಯ ಅವನಲ್ಲಿ ಇರಬೇಕು. ಧೈರ್ಯವು ನಾಯಕನನ್ನು ಸಾಮಾನ್ಯರಿಂದ ಪ್ರತ್ಯೇಕಿಸುತ್ತದೆ. 2. ಸ್ಪಷ್ಟ ದೃಷ್ಟಿ ಮತ್ತು ಉದ್ದೇಶ. ಒಬ್ಬ ನಾಯಕನು ತನ್ನ ಜೀವನ ಮತ್ತು ಕಾರ್ಯಗಳಲ್ಲಿ ಸ್ಪಷ್ಟ ದೃಷ್ಟಿ ಹೊಂದಿರಬೇಕು. ಅವನು ತನ್ನ ಗುರಿಗಳನ್ನು ಸ್ಪಷ್ಟವಾಗಿ ನಿರ್ಧರಿಸಿ ಅವುಗಳನ್ನು ಸಾಧಿಸಲು ಯೋಜನೆ ರೂಪಿಸಬೇಕು. ಸ್ಪಷ್ಟ ದೃಷ್ಟಿಯು ನಾಯಕನಿಗೆ ಮಾರ್ಗದರ್ಶನ ನೀಡುತ್ತದೆ ಮತ್ತು ಅವನನ್ನು ಸ್ಥಿರವಾಗಿಸುತ್ತದೆ. 3. ಸಂವಹನ ಕೌಶಲ್ಯ. ನಾಯಕನು ಉತ್ತಮ ಸಂವಹನ ಕೌಶಲ್ಯ ಹೊಂದಿರಬೇಕು. ಅವನು ತನ್ನ ಆಲೋಚನೆಗಳನ್ನು ಸ್ಪಷ್ಟವಾಗಿ ಮತ್ತು ಪರಿಣಾಮಕಾರಿಯಾಗಿ ವ್ಯಕ್ತಪಡಿಸಬೇಕು. ಉತ್ತಮ ಸಂವಹನ ನಾಯಕನಿಗೆ ತನ್ನ ತಂಡದ ಸದಸ್ಯರು, ಸಹೋದ್ಯೋಗಿಗಳು ಮತ್ತು ಸಮಾಜದೊಂದಿಗೆ ಸಂಬಂಧ ಬೆಳೆಸಲು ಸಹಾಯ ಮಾಡುತ್ತದೆ. 4. ಸಹಾನುಭೂತಿ ಮತ್ತು ಸಹಕಾರ. ನಾಯಕನು ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸಹಾನುಭೂತಿ ಹೊಂದಿರಬೇಕು. ಅವನು ತನ್ನ ತಂಡದ ಸದಸ್ಯರ ಅಗತ್ಯಗಳು ಮತ್ತು ಸಮಸ್ಯೆಗಳನ್ನು ಗಮನಿಸಿ ಅವರಿಗೆ ಸಹಾಯ ಮಾಡುವ ಮನೋಭಾವ ಹೊಂದಿರಬೇಕು. ಸಹಾನುಭೂತಿಯು ನಾಯಕನಿಗೆ ಇತರರ ವಿಶ್ವಾಸ ಮತ್ತು ಗೌರವವನ್ನು ಗಳಿಸಲು ಸಹಾಯ ಮಾಡುತ್ತದೆ. 5. ಸಮಯ ಪ್ರಬಂಧನ. ನಾಯಕನು ತನ್ನ ಸಮಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಬೇಕು. ಅವನು ತನ್ನ ಕಾರ್ಯಗಳನ್ನು ಆದ್ಯತೆಗಳ ಆಧಾರದ ಮೇಲೆ ವ್ಯವಸ್ಥಿತವಾಗಿ ನಿರ್ವಹಿಸಬೇಕು. ಸಮಯ ಪ್ರಬಂಧನವು ನಾಯಕನಿಗೆ ತನ್ನ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. 6. ಸಾಮರ್ಥ್ಯ ಮತ್ತು ಜ್ಞಾನ. ನಾಯಕನು ತನ್ನ ಕ್ಷೇತ್ರದಲ್ಲಿ ಸಾಕಷ್ಟು ಜ್ಞಾನ ಮತ್ತು ಸಾಮರ್ಥ್ಯವನ್ನು ಹೊಂದಿರಬೇಕು. ಅವನು ತನ್ನ ಕಾರ್ಯಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಅಗತ್ಯವಾದ ಕೌಶಲ್ಯಗಳನ್ನು ಹೊಂದಿರಬೇಕು. ಜ್ಞಾನವು ನಾಯಕನಿಗೆ ತನ್ನ ತಂಡದ ಸದಸ್ಯರಿಗೆ ಮಾರ್ಗದರ್ಶನ ನೀಡಲು ಸಹಾಯ ಮಾಡುತ್ತದೆ. 7. ಸ್ಥಿರತೆ ಮತ್ತು ತಾಳ್ಮೆ. ನಾಯಕನು ತನ್ನ ಕಾರ್ಯಗಳಲ್ಲಿ ಸ್ಥಿರವಾಗಿರಬೇಕು. ಅವನು ತನ್ನ ಗುರಿಗಳನ್ನು ಸಾಧಿಸಲು ತಾಳ್ಮೆ ಮತ್ತು ದೃಢ ನಿಶ್ಚಯ ಹೊಂದಿರಬೇಕು.
ಸ್ಥಿರತೆಯು ನಾಯಕನಿಗೆ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. 8. ನೈತಿಕತೆ ಮತ್ತು ಪ್ರಾಮಾಣಿಕತೆ. ನಾಯಕನು ತನ್ನ ಕಾರ್ಯಗಳಲ್ಲಿ ನೈತಿಕತೆ ಮತ್ತು ಪ್ರಾಮಾಣಿಕತೆ ಹೊಂದಿರಬೇಕು. ಅವನು ತನ್ನ ತಂಡದ ಸದಸ್ಯರ ವಿಶ್ವಾಸವನ್ನು ಗಳಿಸಲು ಪ್ರಾಮಾಣಿಕವಾಗಿರಬೇಕು. ನೈತಿಕತೆಯು ನಾಯಕನಿಗೆ ಸಮಾಜದಲ್ಲಿ ಗೌರವ ಮತ್ತು ಮನ್ನಣೆ ಗಳಿಸಲು ಸಹಾಯ ಮಾಡುತ್ತದೆ. 9. ಸಮಸ್ಯೆಗೆ ಪರಿಹಾರ ಕೌಶಲ್ಯ. ನಾಯಕನು ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸುವ ಸಾಮರ್ಥ್ಯ ಹೊಂದಿರಬೇಕು. ಅವನು ಸಮಸ್ಯೆಗಳನ್ನು ವಿಶ್ಲೇಷಿಸಿ ಸರಿಯಾದ ಪರಿಹಾರಗಳನ್ನು ಕಂಡುಕೊಳ್ಳಬೇಕು. ಸಮಸ್ಯೆ ಪರಿಹಾರ ಕೌಶಲ್ಯವು ನಾಯಕನಿಗೆ ತನ್ನ ತಂಡದ ಸದಸ್ಯರಿಗೆ ಮಾರ್ಗದರ್ಶನ ನೀಡಲು ಸಹಾಯ ಮಾಡುತ್ತದೆ. 10. ಸ್ಥಿತಿಸ್ಥಾಪಕತ್ವ. ನಾಯಕನು ತನ್ನ ಕಾರ್ಯಗಳಲ್ಲಿ ಸ್ಥಿತಿಸ್ಥಾಪಕತ್ವ ಹೊಂದಿರಬೇಕು. ಅವನು ಸವಾಲುಗಳನ್ನು ಎದುರಿಸಿ ಅವುಗಳಿಂದ ಕಲಿತು ಮುಂದುವರಿಯಬೇಕು. ಸ್ಥಿತಿಸ್ಥಾಪಕತ್ವವು ನಾಯಕನಿಗೆ ತನ್ನ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. 11. ತಂಡದ ಭಾವನೆ. ನಾಯಕನು ತನ್ನ ತಂಡದ ಸದಸ್ಯರೊಂದಿಗೆ ಸಹಕಾರದ ಮನೋಭಾವ ಹೊಂದಿರಬೇಕು. ಅವನು ತನ್ನ ತಂಡದ ಸದಸ್ಯರ ಸಾಮರ್ಥ್ಯಗಳನ್ನು ಗುರುತಿಸಿ ಅವರನ್ನು ಪ್ರೋತ್ಸಾಹಿಸಬೇಕು. ತಂಡ ಭಾವನೆಯು ನಾಯಕನಿಗೆ ತನ್ನ ತಂಡದ ಸದಸ್ಯರ ವಿಶ್ವಾಸ ಮತ್ತು ಸಹಕಾರವನ್ನು ಗಳಿಸಲು ಸಹಾಯ ಮಾಡುತ್ತದೆ. ಹಾಗೆಯೇ 12. ಸಾಮಾಜಿಕ ಜವಾಬ್ದಾರಿ. ನಾಯಕನು ತನ್ನ ಸಮಾಜದ ಪ್ರತಿಯೊಬ್ಬರ ಹಿತಾಸಕ್ತಿಗಳನ್ನು ಗಮನಿಸಬೇಕು. ಅವನು ತನ್ನ ಸಮಾಜದ ಬೆಳವಣಿಗೆಗೆ ಕೊಡುಗೆ ನೀಡುವ ಮನೋಭಾವ ಹೊಂದಿರಬೇಕು. ಸಾಮಾಜಿಕ ಜವಾಬ್ದಾರಿಯು ನಾಯಕನಿಗೆ ಸಮಾಜದಲ್ಲಿ ಗೌರವ ಮತ್ತು ಮನ್ನಣೆ ಗಳಿಸಲು ಸಹಾಯ ಮಾಡುತ್ತದೆ. ಸಾಧನೆ ಮತ್ತು ಸ್ಫೂರ್ತಿ. ನಾಯಕನು ತನ್ನ ಸಾಧನೆಗಳ ಮೂಲಕ ಇತರರಿಗೆ ಸ್ಫೂರ್ತಿ ನೀಡಬೇಕು. ಅವನು ತನ್ನ ಕಾರ್ಯಗಳ ಮೂಲಕ ಇತರರನ್ನು ಪ್ರೇರೇಪಿಸಬೇಕು. ಸ್ಫೂರ್ತಿಯು ನಾಯಕನಿಗೆ ತನ್ನ ತಂಡದ ಸದಸ್ಯರ ವಿಶ್ವಾಸ ಮತ್ತು ಗೌರವವನ್ನು ಗಳಿಸಲು ಸಹಾಯ ಮಾಡುತ್ತದೆ. ಮುಕ್ತಾಯದ ಮಾತುಗಳಾಗಿ, ನಾಯಕತ್ವವು ಕೇವಲ ಅಧಿಕಾರ ಅಥವಾ ಹುದ್ದೆಯಲ್ಲ, ಬದಲಾಗಿ ಇದೊಂದು ಜವಾಬ್ದಾರಿ ಮತ್ತು ಸೇವೆಯ ಭಾವನೆ. ಒಬ್ಬ ನಿಜವಾದ ನಾಯಕನು ತನ್ನ ಗುಣಲಕ್ಷಣಗಳ ಮೂಲಕ ಇತರರ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರಿ ಸಮಾಜದಲ್ಲಿ ಬದಲಾವಣೆ ತರಲು ಸಾಧ್ಯವಾಗುತ್ತದೆ. ದೃಢ ನಿರ್ಧಾರ, ಸ್ಪಷ್ಟ ದೃಷ್ಟಿ, ಸಹಾನುಭೂತಿ, ಸಂವಹನ ಕೌಶಲ್ಯ, ನೈತಿಕತೆ ಮತ್ತು ಸಾಮರ್ಥ್ಯಗಳು ನಾಯಕನನ್ನು ಸಾಮಾನ್ಯರಿಂದ ವಿಶಿಷ್ಟರನ್ನಾಗಿ ಮಾಡುತ್ತವೆ. ನಾಯಕನು ತನ್ನ ತಂಡದ ಸದಸ್ಯರನ್ನು ಪ್ರೇರೇಪಿಸಿ ಅವರ ಸಾಮರ್ಥ್ಯಗಳನ್ನು ಬೆಳೆಸುವ ಮೂಲಕ ಸಾಮೂಹಿಕ ಯಶಸ್ಸನ್ನು ಸಾಧಿಸಬೇಕು. ನಾಯಕತ್ವವು ಕಲಿಯುವ ಪ್ರಕ್ರಿಯೆಯಾಗಿದೆ ಮತ್ತು ಪ್ರತಿಯೊಬ್ಬರೂ ಸರಿಯಾದ ಮನೋಭಾವ ಮತ್ತು ಸಮರ್ಪಣೆಯಿಂದ ನಾಯಕರಾಗಬಹುದು. ನಾಯಕತ್ವದ ಮೂಲಕ ನಾವು ನಮ್ಮ ಸಮಾಜವನ್ನು ಉತ್ತಮಗೊಳಿಸಬಹುದು ಮತ್ತು ಭವಿಷ್ಯದ ಕಡೆಗೆ ಹೆಜ್ಜೆ ಹಾಕಬಹುದು. ಧನ್ಯವಾದಗಳು.